ಈ ಡ್ರೋನ್ ಇಂದ ಯಾವ ತರ ನಿಮ್ ಮಗ ಎಲ್ಲ ಇದ್ ಮಾಡ್ತಾನೆ ಇದನ್ನ?
ಯಾವ ಥರ ಮಾಡ್ತಾನೆ, ಬಾಡಿಗೆಗೆ ಹೋಯ್ತಾನೆ, ನಾನು ಹೊಡಿತೀನಿ.
ಸರ್.
ಸ್ಪ್ರೇ ಅಂದ್ರೆ ಫುಲ್ ಬ್ಯೂಟಿಫುಲ್ ಆಗ್ತಿದೆ.
ಓಕೆ.
ಮೇನ್ ಏನು ಅಂದ್ರೆ ಫುಲ್ ಸ್ಪ್ರೇ ಕ್ಲೀನ್ ಆಗಿ ಹೋಗ್ಬೀಳ್ತಿದೆ ಡೈರೆಕ್ಟ್.
ಓಕೆ.
ಜೆಲ್ ನೀರು ಮತ್ತೆ ಜೆಲ್ ಮಿಕ್ಸ್ ಮಾಡಿ ಒಂದೊಂದು ಪೆಟ್ರೋಲ್ ಜೆಲ್ ಮಿಕ್ಸ್ ಮಾಡ್ತಾರೆ, ಅದಾಕಿದ್ರೇನು ಏನಾಗಲ್ಲ, ಕ್ಲೀನ್ ಆಗಿ ಬೀಳ್ತದೆ.
ಹಾ ಹಾ ಅಲ್ವಾ?
ಏನು ಅಂದ್ರೆ ನಿಮ್ಗೆ 1.5 ಕಿಲೋಮೀಟರ್ ವರೆಗೂ ಸ್ಟ್ರೈಟ್ ಆಗಿ ಹೋಗ್ಬೋದು ಆರಾಮಾಗಿ.
1.5 ಕಿಲೋಮೀಟರ್ ಎಷ್ಟು ಎಕರೆ ಎಲ್ಲ ಔಷಧಿ ಸಿಂಪಡಣೆ ಮಾಡ್ಬೋದು?
1.5 ಕಿಲೋಮೀಟರ್. ಓಕೆ ಸರ್, ಈಗ ಸೌತ್ ಕರ್ನಾಟಕ ಆದ್ರೆ 20ರಿಂದ 30 ಎಕರೆ, ನಾರ್ತ್ ಕರ್ನಾಟಕ ಹೋದ್ರೆ 40ರಿಂದ 70 ಎಕರೆ.
ಅಷ್ಟೆಲ್ಲ ಮಾಡ್ಬೋದಲ್ವಾ?
ಯಾಕೆ ಅಂದ್ರೆ ಒಂದೇ ಕಡೆ ನಿಮ್ಗೆ 50 ಯಾವ್ದ್ಯಾವ್ದು ಒಂದು ಕಬ್ಬು, ಭತ್ತ, ಗೋಂಜಾಳ, ಹತ್ತಿ, ತೊಗರಿ, ರಾಗಿ
ಎಕರೆ ಅಲ್ಲಿ ಸಿಗ್ತಿದೆ. ಹೌದು. ಏನ್ ರಾಗಿ, ತೊಗರಿ, ಭೂಮಿ ಮೇಲೆ ಇರುವಂತ ಎಲ್ಲ ಬೆಳೆ
ಎಲ್ಲ ಯಾವ್ದಕ್ ಮೇಲಿಂದ ಮಾಡ್ಬೋದು, ಅದಕ್ಕೆಲ್ಲದಕ್ಕೂ ಆಗ್ತದೆ ಸರ್. ದಿವಸಕ್ಕೆ 8,000ರಿಂದ 10,000 ಈಸಿಯಾಗಿ ದುಡಿಬೋದು ಸರ್.
ಓಕೆ
ನಿಮ್ಗೆ 2-3 ದಿವಸ ದುಡ್ದಿರೋದು EMI ಮುಗ್ದೇ ಹೋಗ್ತದೆ.
ಓಕೆ.
ಒಂದು ತಿಂಗಳಲ್ಲಿ ಮಿನಿಮಮ್ 50,000ದಿಂದ 70,000ವರೆಗೂ ಈಸಿಯಾಗಿ ಪ್ರಾಫಿಟ್ ಜಾಬ್ ಅಲ್ಲಿ ಇಟ್ಕೊಂಡು ನಮ್ ಕಡೆಯಿಂದ ಕಂಪ್ಲೀಟ್ ಟ್ರೈನಿಂಗ್ ಕೊಟ್ಟಿರ್ತೀವಿ.
ಪ್ರಾಫಿಟ್.
ಮೇಂಟೆನೆನ್ಸ್, ರಿಪೇರ್ ಎಲ್ಲ ನಾವು ಮೈನರ್ ರಿಪೇರ್ಸ್ ನಾವು ಟ್ರೈನಿಂಗ್ ಕೊಟ್ಟಿರ್ತೀವಿ.
ಹಾ.
ಅದ್ ಬಿಟ್ಟು ನಮ್ ಕಡೆಯಿಂದಾನೇ ನಮ್ ರಿಪೇರ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಬಂದು ಸಪೋರ್ಟ್ ಮಾಡ್ಕೊಡ್ತಾರೆ.
ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಆರಾಮು
ನಾನು ಚೆನ್ನಾಗಿದ್ದೀನಿ. ಫಸ್ಟ್ ನಿಮ್ಮ ಹತ್ರ ಬಂದಿದ್ದು ತುಂಬಾ ಖುಷಿ ಅನ್ಸುತ್ತೆ ನನಗೆ. ಈಗ ಅಗ್ರಿಕಲ್ಚರ್ ಬಗ್ಗೆ ಇಲ್ಲಿ ರೈತರಿಗೆ ಅನುಕೂಲ ಆಗಲಿ ಔಷಧಿ ಸಿಂಪಡಣೆಗೆ ಅಂತ ಹೇಳಿ, ಸೊ ಕರ್ನಾಟಕ ಜನತೆಗೆ ನಿಮ್ಮ ಕಂಪನಿಯ ಡ್ರೋನ್ ಪರಿಚಯ ಮಾಡಿಸ್ತಾ ಇದ್ದೀರಾ. ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ಸರ್. ನನ್ನ ಹೆಸರು ಸುಮೋಗ್ ಅಂತ, ನಾನು ಮೈಸೂರಲ್ಲಿ ಇರೋದು ಸರ್. ನಾವೇನು ಅಂದ್ರೆ ಮೇನ್ಲಿ ಈಗ ಫಾರ್ಮರ್ಸ್ಗೆ ಏನ್ ಕಷ್ಟ ಆಗ್ತಾ ಇದೆ ಅಂದ್ರೆ ಆನ್ ಟೈಮ್ ಸ್ಪ್ರೇ ಸಿಗೋದು ಕಷ್ಟ ಆಗ್ತಾ ಇದೆ. ಆಮೇಲೆ ಆನ್ ಟೈಮ್ ಸಿಕ್ಕಿಲ್ಲ ಅಂದ್ರೆ ಸ್ಪ್ರೇ, ಇದು ಆನ್ ಟೈಮ್ ಸ್ಪ್ರೇ ಆಗಿಲ್ಲ ಅಂದ್ರೆ ಕಳೆ ಜಾಸ್ತಿ ಆಗ್ತಿದೆ, ಹುಳಗಳದ್ದು ಇದ್ ಜಾಸ್ತಿ ಆಗ್ತಿದೆ, ಅದರಿಂದ ಇಳುವರಿ ಆಟೋಮೆಟಿಕ್ ಕಮ್ಮಿ ಆಗ್ತದೆ.
ಹೌದು ಹೌದು ಹೌದು
ಇನ್ನೊಂದ್ ಏನಾಗ್ತಾ ಇದೆ, ಒಂದೊಂದ್ ಕಡೆ ಸ್ಪ್ರೇ ಮಾಡಕ್ಕೆ ಕಷ್ಟ ಆಗ್ಬಿಡ್ತಾ ಇದೆ.
ಹೌದು
ಏಕೆ ಅಂದ್ರೆ ಈಗ ಕಬ್ಬೊಳಗಡೆ ಹೋಗಕ್ಕೆ ಕಷ್ಟ, ಬಟ್ ಕಬ್ಬೊಳಗಡೆ ಸ್ಪ್ರೇ ಮಾಡ್ಬೇಕು, ಇದು ಕಷ್ಟ.
ಹೌದು ಹೌದು
ಮತ್ತೆ ಅರಿಕಾನೆಟ್ ಕೋಕೋನೆಟ್, ಅರಿಕಾನೆಟ್ ಕೋಕೋನೆಟ್ ಅಷ್ಟು ಟೈಟ್ ಅಲ್ಲಿ ಸುಳಿ ಮೇಲೆ ಕ್ಲೀನ್ ಆಗಿ ಬೀಳ್ಬೇಕು.
ಹೌದು ಹೌದು
ಆ ಸುಳಿ ಮೇಲೆ ಬೀಳ್ಬೇಕು ಅಂದ್ರೇನು ಈಗ ಸುಮಾರು ಕಡೆ ಏನಾಗ್ತದೆ, ಸರಿಯಾಗಿ ನೆಟ್ಟಿರಲ್ಲ.
ಹೌದು
ಆವಾಗ ಏನಾಗ್ತದೆ, ಒಳಗಡೆ ಎಕ್ವಿಪ್ಮೆಂಟ್ ಹೋಗಿ ಮಾಡೋದ್ ಕಷ್ಟ ಆಗ್ತದೆ.
ಹೌದು.
ಆವಾಗ ಈ ಡ್ರೋನ್ ಇಂದ ಏನಾಗ್ತಾ ಇದೆ, ಕ್ಲೀನ್ ಆಗಿ ಮಾಡಿ ತುಂಬಾ ಅನುಕೂಲ ಪಡ್ತಾ ಇದಾರೆ.
ಓಕೆ. ಎಲ್ಲದಕ್ಕೂ ಪರಿಹಾರ ಸಮಸ್ಯೆಗೆ 100% ಅಂತೀರಾ?
ಹೌದು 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 ಹೌದು.
ಓಕೆ.
ಈಗ ನಮ್ ನಾರ್ತ್ ಕರ್ನಾಟಕದಲ್ಲಿ ಹೋದ್ರೆ ಈಗ ತೊಗರಿ,
ಹತ್ತಿ, ತೊಗರಿ ಅಲ್ವಾ?
ಗೊಂಜಾಳ ಏನಾಗ್ತದೆ, ತೊಗರಿ 8 ಅಡಿ ಬೆಳೀತಿದೆ.
ಹೌದು ಹೌದು ಹೌದು
ಈಗ ಕೆಮಿಕಲ್ ಹಿಂಗ್ ಹೊಡಿತಾರೆ, ಹಿಂಗ್ ಹೊಡಿತಾ ಇದ್ರೆ ಆಟೋಮೆಟಿಕ್ ಈಗ ಇಲ್ಲಿ ಹುಳಗಳ ಮೇಲೆ ಹೊಟ್ಟೋಗ್ತದೆ.
ಹೌದು
ಮೇಲ್ ಹೊಡಿಯಕ್ ಹೋಗಲ್ಲ, ಎಣ್ಣೆ ಮೇಲ್ ಹೊಡಿಯಕ್ ಹೋದ್ರೆ ಮಖಕ್ಕೆ ಕಾರ್ತದೆ.
ಹೌದು
ಮಖಕ್ಕೆ ಕಾರ್ತದೆ ಅಂದ್ರೆ ಆಟೋಮೆಟಿಕ್ ಅವ್ರು ಅಡ್ಮಿಟ್ ಆಗ್ಬಿಡ್ತಾರೆ.
ಹೌದು
ಅದಕ್ಕೋಸ್ಕರ ಆಟೋಮೆಟಿಕ್ ಕೆಳಗಡೆ ಹೊಡಿತಾರೆ. ಇದರಿಂದ ರೈತರಿಗೆ ಒಂದ್ ಎಕರೆಯಲ್ಲಿ 30% ಕಮ್ಮಿ ಆಗ್ಬಿಡ್ತಾ ಇದೆ ಈ ಇಳುವರಿ.
ಅಲ್ವಾ?
ಅಂದ್ರೆ 1ರಿಂದ 1.5 ಕ್ವಿಂಟಲ್ ಕಮ್ಮಿ ಆಗ್ತಾ ಇದೆ.
ಹೌದು
ಈಗ ಒಬ್ಬೊಬ್ರ ಹತ್ರ 25 ಎಕರೆ, 50 ಎಕರೆ ಆ ತರ ಇರೋರ್ಗೆ ತುಂಬಾನೇ ನಷ್ಟ ಆಗ್ತಾ ಇದೆ.
ಹೌದು
ಅದಕ್ಕೆ ಏನ್ ಮಾಡ್ತಾ ಇದಾರೆ, ಈ ಡ್ರೋನ್ ಇಂದ ಸ್ಟಾರ್ಟ್ ಮಾಡಾದ್ಮೇಲೆ ಅವ್ರಿಗೆ ಆಟೋಮೆಟಿಕ್ ರಿಸಲ್ಟ್ಸ್ ಬಂದ್ಬಿಟ್ಟು ಬರಕ್ ಸ್ಟಾರ್ಟ್ ಆಯ್ತು.
ಅಲ್ವಾ?
ಅಷ್ಟು ದೊಡ್ಡ ಜಾಗನ ಅವ್ರಿಗೆ ಆನ್ ಟೈಮ್ ಹೊಡಿಬೇಕು. 30 ಎಕರೆ 40 ಎಕರೆ ಒಂದ್ 3 ದಿನದಲ್ಲಿ ಹೊಡಿಬೇಕು.
ಹೌದು.
ಇದೆಲ್ಲ ಒಂದೇ ದಿನದಲ್ಲಿ ಕವರ್ ಮಾಡ್ಬಿಡ್ತದೆ.
30 ಎಕರೆ ತನಕ ಒಂದೇ ದಿನದಲ್ಲಿ ಕವರ್ ಆಗುತ್ತೆ.
ಹೌದು
ಅದೇ ಒಬ್ಬ ಮನುಷ್ಯ ಹೊಡಿಬೇಕಂತಂದ್ರೆ ದಿನಕ್ಕೆ 4-5 ಎಕರೆ ಹೊಡಿಯಕ್ಕಾಗಲ್ಲ ಅಲ್ವಾ?
ಹೌದು ಹೌದು ಹೌದು. ಸೊ ಹೌದು. ಸೊ ಅವ್ರಿಗೆ ಏನಾಗ್ತದೆ, ಮೇನ್ ಆನ್ ಟೈಮ್ ಹೊಡಿಬೇಕು, ಕ್ಲೀನಾಗಿ ಹೊಡಿಬೇಕು.
ಓಕೆ.
ಇದು ಬಂದ್ಮೇಲಿಂದ ಅವ್ರಿಗೆ ಅನುಕೂಲ ತುಂಬಾ ಆಗ್ಬಿಟ್ಟಿದೆ.
ಡ್ರೋನ್ ಇಂದ ತುಂಬಾ ಅನುಕೂಲ.
ಓಕೆ, ಕರ್ನಾಟಕ ಜನತೆಗೆ ಸುಮಾರು ಕಡೆ ಎಲ್ಲ ಕೊಟ್ಟಿದ್ದೀರಾ ಇದನ್ನ?
ಸರ್ ಹೌದು ಸರ್, ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಬಳ್ಳಾರಿ, ಗದಗು, ಬಾಗಲಕೋಟು, ಬೆಳಗಾಮು ಇದೆಲ್ಲ ಕಡೆನೂ ಹೋಗಿದೆ ಸರ್.
ಹಾ ಹ್ಮ್ ಹ್ಮ್
ಸುಮಾರು ತರ ಸ್ಪ್ರೇಯಿಂಗ್ ಸಿಸ್ಟಮ್ ಇರ್ತದೆ.
ಹೌದು.
ಇದು ಬಂದ್ಬಿಟ್ಟು ಸೆಂಟ್ರಿಫ್ಯೂಗಲ್ ನಾಸಲ್ ಅಂತ.
ಓಕೆ,
ಇದ್ರಲ್ಲಿ ಏನಾಗ್ತದೆ ಅಂದ್ರೆ ಈಗ ಪೌಡ್ರು ಮತ್ತೆ ನೀರ್ ಮಿಕ್ಸ್ ಆಗ್ಬೇಕಾದ್ರೆ ಬೇರೆದ್ರಲ್ಲಾದ್ರೆ ಕಟ್ಕೊಂಡ್ಬಿಡ್ತದೆ, ಇದ ಗಟ್ಟಿಯಾಗಿ ಕಟ್ಕೊಂಡ್ಬಿಡ್ತದೆ ಓಡ್ ಸ್ಪ್ರೇ ಮಾಡ್ಬೇಕಾದ್ರೆ.
ಹಾ ಹೌದು, ಗಟ್ಟಿ ಆಗುತ್ತೆ.
ಬಟ್ ಇದ್ರಲ್ಲಿ ಏನಾಗ್ತದೆ ಅಂದ್ರೆ ಪೌಡ್ರೇ ಆಗ್ಲಿ ನೀರ್ ಮಿಕ್ಸ್ ಆಗಿ ಒಂದೊಂದಕ್ಕೆ ಜೆಲ್ ಇರ್ತದೆ.
ಹೌದು. ಓಕೆ, ಹಾ ಹಾ ಹಾ
ಜೆಲ್ ಆಗ್ಲಿ ಪೌಡರ್ ಆಗ್ಲಿ ನೀರು ಮಿಕ್ಸ್ ಆದ್ಮೇಲೆ ಇದ್ರಲ್ಲಿ ಏನು ತೊಂದರೆ ಆಗಲ್ಲ.
ಹ್ಮ್ ಹ್ಮ್ ಅಲ್ವಾ, ನೀಟಾಗಿ ಸಿಂಪರಣೆ ಆಗುತ್ತೆ.
ಹೌದು ಹೌದು
ಅಂದ್ರೆ ಎಲೆಗಳ ಮೇಲೆ ನೀಟಾಗಿ ಸಿಂಪರಣೆ ಆಗುತ್ತಲ್ವಾ?
ಹೌದು ಹೌದು ಹೌದು, ಕಂಪ್ಲೀಟ್.
ಸೊ ತುಂಬಾ ದೂಸ್ ತರ ಹೋಗುತ್ತಲ್ವಾ?
ಈಗ ಈ ಹನಿ ಸೈಜ್ ನಾವು ಕಂಟ್ರೋಲ್ ಮಾಡ್ಬೋದು.
ಓ ಹೋ ಹೋ, ಆ ತರ ಮಾಡ್ಬೋದಲ್ವಾ?
ಹೌದು, ಒಂದೊಂದ್ ಬೆಳೆಗೆ ಹನಿ ದಪ್ಪ ಬೇಕು, ಒಂದೊಂದಕ್ಕೆ ತುಂಬಾ ಸಣ್ಣ ಬೇಕು.
ಓಕೆ, ಹಾ ಹಾ ಹೌದು. ಹಾ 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 ಸೆಟ್ಟಿಂಗ್ ಮಾಡ್ಬೋದಾ?
ಅದನ್ನೆಲ್ಲ ಇದು ನಾವು ಚೇಂಜ್ ಮಾಡ್ಕೊಳ್ಬೋದು ಇದ್ರಲ್ಲಿ ಸೆಟ್ಟಿಂಗ್ ಮಾಡ್ಬೋದು.
ಓ ಸೂಪರ್ ಸರ್, ಸೂಪರ್, ಚೆನ್ನಾಗಿದೆ ಸರ್.
ಹಾ ಹಾ
ಟೆಕ್ನಾಲಜಿ ಎಲ್ಲ ನೀಟಾಗಿ ರೈತರಿಗೆ ಹೆಂಗ್ ಬೇಕಂಗ್ ಅಳವಡಿಸಿದಾರೆ ಅಂದ್ರೆ.
ಹೌದು ಹೌದು.
ಓಕೆ, ಮಾಡ್ತಾ ಇದ್ದಾರೆ. ಸೊ ತಿಳಿಸ್ಕೊಡಿ ಸರ್ ಎಲ್ಲ.
ಹಾ ನೋಡಿ ಸರ್, ಈಗ ಟೇಕ್ ಆಫ್ ಆಗ್ತದೆ.
ಓಕೆ,
ಎಷ್ಟು ಸ್ಟೇಬಲ್ ಆಗಿ ಆಗುತ್ತೆ ಅಂದ್ರೆ ತುಂಬಾ ಸಿಂಪಲ್ ಆಗಿ ಆಗ್ತದೆ.
ಹಾ ಅಲ್ವಾ
ಹೌದು
ಸರ್? ಈಗ ಇದನ್ನ ಈಸಿಯಾಗಿ ಎಲ್ಲ ಆಪರೇಟ್ ಮಾಡ್ಬೋದು ಅಂತೀರಲ್ಲ ರೈತ ಬಾಂಧವರು?
ಸರ್, ತುಂಬಾ ಸಿಂಪಲ್.
ಓಕೆ,
ಈಗ ಅವ್ರು ನೋಡಿ ರಿಮೋಟ್ ನೋಡಿ ಸುಮ್ನೆ ಕೈಗೆ ಬಿಟ್ಬಿಟ್ಟಿದ್ದಾರೆ, ಡ್ರೋನ್ ಅದು ಪಾಡಕ್ ನಿಂತಿರ್ತದೆ, ಅದೇ ನಿಂತಿರ್ತದೆ.
ಹಾ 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 ಅಷ್ಟೇ ನಿಂತಿದ್ದೆ, ಕೆಳಗಡೆ ಬೀಳಲ್ಲ.
ಸುಮ್ನೆ ಮುಂದೆ ಹಿಂಗಂದ್ರೆ ಮುಂದೆ ಹೋಗ್ತದೆ.
ಹಾ ಹಾ
ರಿಮೋಟ್ ಅಲ್ಲಿ ಅವ್ರು ಸುಮ್ನೆ ಹಿಂಗ್ ಮುಂದೆ ಅಂತಂದ್ರೆ ಸರಿ
ಹಾ ಹಾ ಯಾವ ತರ ಆಪರೇಟ್ ಮಾಡ್ತಾರೆ ಆ ತರ ಹೋಗುತ್ತಲ್ವಾ?
ಒಂದ್ ನಿಮಿಷ. ಹೌದಾ ಹೌದು
ಓಹೋ, ನೋಡಿ ವೀಕ್ಷಕರ, ಲೈವ್ ಆಗಿ ಒಂದೇ ಒನ್ ಟಚ್ ರಿಮೋಟ್ ಅಲ್ಲಿ ಅಂದ್ರೆ ರೈತರನ್ನು ರಾಜನ್ ತರ ಕೆಲಸ ಮಾಡ್ಬೋದು
ಹೌದಾ, ಸುಮ್ನೆ ಒಂದ್ ಸ್ಟಿಕ್ಕಿಂಗ್ ಅಂದ್ರೆ ಮುಂದೆ ಹೋಗ್ತಾ ಇರ್ತದೆ.
ಅಲ್ವಾ? ಓಕೆ, ಗಾಡಿಗಿಂತಾನು ಸಿಂಪಲ್ ಸರ್.
ತುಂಬಾ ಸಿಂಪಲ್, ಗಾಡಿಗಿನ ಸಿಂಪಲ್. ಹಾ
ಇದಕ್ಕೆಲ್ಲ ಏನಾದ್ರು ಎಜುಕೇಶನ್ ಯಾವ ತರ ಗೊತ್ತಿರ್ಬೇಕು, ಮಾಡ್ಬೇಕು, ಆಪರೇಟಿಂಗ್ ಅಂತ ಏನಾದ್ರು ಇದೆಯಾ?
ಸರ್, ಏನಿಲ್ಲ, 10ನೇ ಸ್ಟ್ಯಾಂಡರ್ಡ್ ಮಾತ್ರ ಕಂಪ್ಲೀಟ್ ಆಗಿರ್ಬೇಕು.
ಹಾ ಹಾ ಹಾ
10ನೇ ಸ್ಟ್ಯಾಂಡರ್ಡ್ ಒಂದು ಕಂಪ್ಲೀಟ್ ಆಗಿದ್ರೆ ಸಾಕು, ಈಸಿಯಾಗಿ ಕಂಪ್ಲೀಟ್ ಇದಾಗ್ತದೆ.
ಓಕೆ ಓಕೆ ಸರ್, ಸಿಂಪರಣೆ ಎಲ್ಲ ನೀಟಾಗಿ ಆಗುತ್ತಲ್ವಾ? ಏನ್ ತೊಂದರೆ ಇಲ್ಲ ಅಲ್ವಾ?
ನೋಡಿ ಸರ್, ಎಷ್ಟು ಕ್ಲೀನ್ ಆಗಿ ಹೋಗ್ತಾ ಇದೆ, ಬುಡವರೆಗೂ ಹೋಯ್ತದೆ ಪ್ರೆಷರ್ ಆಗಿ.
ಅಲ್ವಾ? ಓಕೆ. ಓ ಸರ್, ಡಿಸ್ಟೆನ್ಸ್ ಯಾವ ತರ ಸರ್ ಇದ್ರದ್ದೆಲ್ಲ?
ಸರ್ ಸರ್ ಇದೇನು ಅಂದ್ರೆ ನಿಮ್ಗೆ 1.5 ಕಿಲೋಮೀಟರ್ ವರೆಗೂ ಸ್ಟ್ರೇಟ್ ಆಗಿ ಹೋಗ್ಬೋದು ಆರಾಮಾಗಿ.
1.5 ಕಿಲೋಮೀಟರ್.
1.5 ಕಿಲೋಮೀಟರ್ ಹೈಟು 380 ಅಡಿವರೆಗೂ ಆಗ್ತದೆ.
ಓಕೆ, ಹೈಟ್
300.
380 ಅಡಿ.
ಈಗ ಅಡಿಕೆ ಕೊಕೊನೆಟ್ ಎಲ್ಲ 80ರಿಂದ 100 ಅಡಿ ಮ್ಯಾಕ್ಸಿಮಮ್, 110 ಅಡಿ.
ಹೌದು.
ಇದು 380 ಅಡಿವರೆಗೂ ಕೇಪಬಿಲಿಟಿ ಇದೆ.
ಓಹೋ ಹೋ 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 ಸಿಂಪರಣೆ ವಿಚಾರದಲ್ಲಿ ಹೆಂಗ್ ಸರ್, ನೀಟಾಗಿ ಆಗುತ್ತೆ ಅಂತೀರಲ್ಲ?
ಹೌದು, ಯೂನಿಫಾರ್ಮ್ ಆಗಿ ಆಗ್ತದೆ.
ಓಕೆ, ಯೂನಿಫಾರ್ಮ್ ಆಗಿ ಆಗುತ್ತಲ್ವಾ?
ಈಗ ಡ್ರೋನ್ ಸ್ಪೀಡ್ ಆಗಿ ಹೋಗ್ತಾ ಇದೆ, ಸ್ಪೀಡ್ ಆಗಿ ಹೋಗ್ತಿದೆ ಅಂದ್ರೆ ಕೆಮಿಕಲ್ ಸ್ಪೀಡ್ ಆಗಿ ಬರ್ತದೆ.
ಓಕೆ ಓಕೆ,
ಸ್ಲೋ ಆಗಿ ಹೋಗ್ತಾ ಇದೆ, ಕೆಮಿಕಲ್ ಸ್ಲೋ ಆಗಿ ಹೋಗ್ತಿದೆ.
ಓಹೋ ಹೋ ಹೋ ಹೋ
ಆಮೇಲೆ ಸೇಫ್ಟಿ ಫೀಚರ್ಸ್ ಇರ್ತದೆ.
ಸೇಫ್ಟಿನೂ ಇದೆ.
ಯಾಕೆ ಯಾವ ತರ ಅಂದ್ರೆ ಈಗ ಬ್ಯಾಟ್ರಿ ಖಾಲಿ ಆಗೋಯ್ತು, ಬ್ಯಾಟ್ರಿ ಖಾಲಿ ಆಗಿದ ತಕ್ಷಣ ಆಟೋಮೆಟಿಕ್ ಹೇಳ್ತಿದೆ ಪೈಲಟ್ಗೆ ಖಾಲಿ ಆಗಿದೆ, ಇನ್ಸ್ಟ್ರಕ್ಷನ್ ಕೊಡುತ್ತೆ, ವಾಪಸ್ ಬಂದು ಆಟೋಮೆಟಿಕ್ ಲ್ಯಾಂಡ್ ಮಾಡ್ಬಿಡ್ಬೋದು.
ಹೌದು, ಇನ್ಸ್ಟ್ರಕ್ಷನ್ ಕೊಡುತ್ತೆ. ಓಕೆ,
ಅದು ಹೌದು.
ಆ ತರನು ಇದೆ ಅಲ್ವಾ?
ಈಗ ನೀರ್ ಖಾಲಿ ಆಗೋಯ್ತು, ಕೆಮಿಕಲ್ ಖಾಲಿ ಆಗೋಯ್ತು.
ಹೌದು ಹೌದು,
ಕೆಮಿಕಲ್ ಖಾಲಿ ಆಯ್ತು ಅಂದ್ರೆ ಏನಾಗ್ತದೆ, ಆಟೋಮೆಟಿಕ್ ಹೇಳ್ತದೆ ಅಲ್ಲಿ ಖಾಲಿ ಆಗಿದೆ ಅಂತ, ಅದು ಹೇಳ್ತದೆ.
ಅದನ್ನು ಹೇಳುತ್ತೆ, ಪ್ರತಿಯೊಂದನ್ನು ಇನ್ಸ್ಟ್ರಕ್ಷನ್ ಕೊಡುತ್ತೆ.
ಹೌದು
ಓಕೆ ಸರಿ, ಯಾವ್ಯಾವ ಬೆಳೆಗಳಿಗೆಲ್ಲ ಸಿಂಪಡಣೆ ಮಾಡ್ಬೋದು?
ಸರ್. ಬೆಲೆ ಯಾವ್ದ್ಯಾವ್ದು ಅಂದ್ರೆ ಕಬ್ಬು, ಭತ್ತ, ಗೋಂಜಾಳ, ಹತ್ತಿ, ತೊಗರಿ, ರಾಗಿ
ರಾಗಿ, ತೊಗರಿ, ಭೂಮಿ ಮೇಲೆ ಇರುವಂತ ಎಲ್ಲ ಬೆಳೆ.
ಎಲ್ಲ ಯಾವ್ದಕ್ ಮೇಲಿಂದ ಮಾಡ್ಬೋದು ಅದಕ್ಕೆಲ್ಲದಕ್ಕೂ ಆಗ್ತದೆ ಸರ್.
ಓಕೆ ಸರ್, ಈಗ ಗಾಳಿ ಬಿಟ್ಟಾಗ ಅಂದ್ರೆ ಜಾಸ್ತಿ ಏರ್ ಬಿಡ್ತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆಗೆಲ್ಲ, ಹವಾ ಜಾಸ್ತಿ ಅಂತಾರೆ ಗಾಳಿ ಎಲ್ಲ.
ಹಾ ಹಾ
ಆ ಟೈಮಲ್ಲಿ ಏನಾದ್ರೂ ಔಷಧಿ ಸಿಂಪಡಣೆ ನೀಟಾಗಿ ಆಗುತ್ತಾ ಇದನ್ನ?
ಸರ್ ಏನಾಗ್ತಿದೆ ಅಂದ್ರೆ ಈಗ ಉತ್ತರ ಕರ್ನಾಟಕದ ಗಾಳಿ ತುಂಬಾ ಜಾಸ್ತಿ.
ಹೌದು.
ಅವಾಗ ಏನಾಗ್ತಿದೆ, ಸ್ಪ್ರೇ ಸ್ವಲ್ಪ ಹಿಂಗ್ ಸೊಟ್ಟ ಹೋಗ್ತದೆ. ಆ ಸೊಟ್ಟ ಹೋಗ್ಬಾರ್ದು ಅಂದ್ರೆ ಏನಾಗ್ತಿದೆ, ಡ್ರೋನ್ ಸ್ವಲ್ಪ ಹೈಟ್ ಈ ತರ ಕಮ್ಮಿ ಮಾಡ್ಕೊಂತಾರೆ.
ಹೈಟ್ ಕಡಿಮೆ ಆಗ್ಬೇಕು.
ಹೈಟ್ ನೋಡಿ ಈಗ ಕಮ್ಮಿ ಮಾಡಿದ್ದಾರೆ.
ಅಂದ್ರೆ ಸ್ವಲ್ಪ ಗಾಳಿ ಇದ್ದಾಗ ಕೆಳಗಡೆ ಮಾಡ್ಕೋಬೇಕು.
ಹೌದು, ಕಮ್ಮಿ ಕೆಳಗಡೆ ಇಟ್ಕೊಂಡು ಸ್ಪ್ರೇ ಮಾಡ್ಕೊಂಡು ಹೋಗ್ತಾರೆ.
ಓಕೆ,
ಆವಾಗ ಏನಾಗ್ತದೆ, ಅಲ್ಲಿಗೆ ಬೀಳ್ತದೆ. ಈಗ
ಕರೆಕ್ಟ್ ಆಗಿ ಅಂದ್ರೆ ಗಿಡಕ್ಕೆ ಸಿಂಪಡಣೆ ಆಗುತ್ತೆ.
ಹೌದು, ಈಗ ಏನಾಗ್ತದೆ, ಎಲ್ಲಾ ಡ್ರೋನ್ಸ್ ಆಗ್ತದ ಈ ತರ. ಏನು ಅಂದ್ರೆ ಈಗ ಸೆನ್ಸರ್ ತುಂಬಾ ಚೆನ್ನಾಗಿದ್ದಾನೆ, ಕ್ವಾಲಿಟಿ ಚೆನ್ನಾಗಿದೆ ಮಾತ್ರನೇ ಅದೇ ಹೈಟ್ ಅಲ್ಲಿ 1.5 ಕಿಲೋಮೀಟರ್ ಹೋಗ್ತದೆ.
ಓಕೆ, ಅದು ಇಂಪಾರ್ಟೆಂಟ್.
ಅದು ಇಂಪಾರ್ಟೆಂಟ್.
ಅಂದ್ರೆ drone quality, sensor, technology, design important ಆಗುತ್ತೆ ಇದ್ರಲ್ಲಿ.
ಆವಾಗ್ಲೇ ನಿಮ್ಗೆ ಅದೇ ಹೈಟ್ ಮೇಂಟೈನ್ ಮಾಡ್ಕೊಂಡು ಅಲ್ಲಿವರೆಗೂ ಹೋಗ್ತದೆ.
ಅಗ್ರಿಕಲ್ಚರ್ ಡ್ರೋನ್ ವಿಡಿಯೋ ಶೂಟ್ ಮಾಡ್ತಾ ಇದೀನಿ ನೋಡಿ, ಕಾಣ್ತಿದೆ ಲೈವ್ ಆಗಿ. ಸೊ ಬೆಳಿಗ್ಗೆ ನಾನು ಮೈಸೂರಲ್ಲಿ ಇದ್ದೀನಿ ನಾನು. ಸೊ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇರೋದೇ ಮೈಸೂರಲ್ಲಿ. ನೋಡಿ ಕಾಣ್ತಿದೆ ನಿಮ್ಗೆ ಲೈವ್ ಆಗಿ. ನಾನೇ ನಿಮ್ಗೆ ಆ ಡ್ರೋನ್ ಆಪರೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ದಿನಕ್ಕೆ ಏನಿಲ್ಲ ಅಂದ್ರೆ 30ರಿಂದ 40 ಎಕರೆ ಆರಾಮಾಗಿ ಏನಂತಂದ್ರೆ ಔಷಧಿ ಸಿಂಪಡಣೆ ಮಾಡ್ಕೋಬಹುದು. ಇಂಥ ಬೆಳೆ ಅಂತ ಇಲ್ಲ, ನೀವು ಭೂಮಿ ಮೇಲೆ ಇರುವಂತ ಯಾವುದೇ ಬೆಳೆ ಇರ್ಲಿ ಆರಾಮಾಗಿ ಏನಂತಂದ್ರೆ ಯಾವುದೇ ಆಯಾಸ ಇಲ್ಲಾರ್ದು ರೈತ ಏನಂತಂದ್ರೆ ರಾಜನ್ ತರ ಕೆಲಸ ಮಾಡ್ಬೇಕಂತ ನೋಡಿ ಕಾಣ್ತಿದೆ. ಸೊ ಈ ತರ ನೀವು ಬೇಕಾದ್ರೆ ಮುಂದೆ ಬೇಕಾದ್ರೆ ಮಾಡ್ಕೋಬಹುದು, ಹಿಂದೆ ಬೇಕಾದ್ರೆ ಮಾಡ್ಕೋಬಹುದು, ಯಾವ ತರ ಬೇಕಾದ್ರೆ ನೀವು ಆಪರೇಟ್ ಮಾಡ್ಕೊಂಡು ಈಸಿಯಾಗಿ ಏನಂತಂದ್ರೆ ಔಷಧಿ ಸಿಂಪಡಣೆ ಮಾಡ್ಕೋಬಹುದು. ಜಸ್ಟ್ ತುಂಬಾ ಈಸಿ ಇದೆ ನಿಮ್ಗೆ. ಆರಾಮಾಗಿ ನಿಮ್ ಊರಲ್ಲೇ ಇದ್ಕೊಂಡು, ನಿಮ್ ಹಳ್ಳಿಯಲ್ಲೇ ಇದ್ಕೊಂಡು, ಸಿಟಿಯಲ್ಲಿ ಇದ್ಕೊಂಡು ಬಿಸ್ನೆಸ್ ತರ ಮಾಡ್ಕೋಬಹುದು. ಜಸ್ಟ್ ನಿಮ್ಗೆ ಒಂದು 15,000 ರೂಪಾಯಿ ತಿಂಗಳ EMI ಬರುತ್ತೆ. ಅದನ್ನ ಒಂದ್ 5-6 ತಿಂಗಳಲ್ಲೇ ನೀವು ಕಂಪ್ಲೀಟ್ ಮಾಡ್ಕೊಂತೀರಾ. ಈಸಿಯಾಗಿ ಏನಂತಂದ್ರೆ ರೈತಂದ ಯಾವುದೇ ಬೆಳೆಗಳು ಇರ್ಲಿ, ಸುತ್ತ ನೀವು ಒಂದು 4-5 ಹಳ್ಳಿ, ನಿಮ್ದೊಂದು ಊರಿದೆ ಅಂತಂದ್ರೆ ಸುತ್ತ ಒಂದ್ 4-5 ಹಳ್ಳಿ ಇರುತ್ತೆ, ಆರಾಮಾಗಿ ಕವರ್ ಮಾಡ್ಕೊಂಡು ಏನಂತಂದ್ರೆ ಈ ಡ್ರೋನ್ ಮುಖಾಂತರ ಔಷಧಿ ಸಿಂಪಡಣೆ ಮಾಡ್ಕೊಂಡು ಆರಾಮಾಗಿ ಏನಂತಂದ್ರೆ ಬಿಸ್ನೆಸ್ ಮಾಡ್ಕೋಬಹುದು. ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ತೀನಿ ನಾನು ಆರ್ಸ್ತಾ ಇದ್ದೀನಿ. ಸೊ ನೀವು ಬಾಸ್ ಇದ್ದೀರಾ ಈಗ ಕಂಪನಿ ಡ್ರೋನ್ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಸರ್ ಕರ್ನಾಟಕ ಜನತೆಗೆ.
ಸರ್ ಈಗ ನೀವೇ ಓಡಿಸ್ರಿ, ನೀವು ಬೆಳಿಗ್ಗೆ ನೋಡಿದ್ರಿ, ಈಗ ನೀವೇ ಓಡಿಸ್ತಾ ಇದ್ದೀರಾ.
ಹೌದು, ತುಂಬಾ ಈಸಿ ಇದೆ ಸರ್, ಏನಿಲ್ಲ.
ಎಷ್ಟು ಸುಲಭ ಅನಿಸ್ತಾ ಇದೆ ಹೇಳಿ ಸರ್ ನಿಮ್ಗೆ?
ಇದನ್ನ ಒಂಥರ ಕಲಿಯೋವರೆಗೂ ಬ್ರಹ್ಮನು ಇದೆ ಅಂತ, ಕಲ್ತ ಮೇಲೆ ಅದೇನಂತಾರಲ್ಲ ಆ ತರ ಇದೆ. ಜಸ್ಟ್ ಒಂದು 2-3 ಡೇಸ್ ಅಲ್ಲಿ ಇದನ್ನ ಪಿಕಪ್ ಆಗ್ತಾನಲ್ವಾ?
ಈಸಿಯಾಗಿ ಪಿಕಪ್ ಆಗ್ತಾ ಇದೆ ಸರ್.
ಸೊ ಈಸಿಯಾಗಿ ಡ್ರೋನ್ ಆಪರೇಟ್ ಮಾಡ್ಕೋಬಹುದು,
ನಾವು ಮಾತಾಡ್ತಾ ಇದೀವಿ, ಡ್ರೋನ್ ಅಷ್ಟು ಸ್ಟೇಬಲ್ ಆಗಿ ನಿಂತಿದೆ.
ಏನು ಆಗಲ್ಲ. ನೋಡಿ ವೀಕ್ಷಕರೇ, ಡ್ರೋನ್ ಸುಮಾರು ಜನ ಅಂತಿರ್ತಾರೆ ಅದು ಕೆಳಗಡೆ ಬೀಳುತ್ತೆ ಮಾಡುತ್ತೆ ಅಂತೇಳಿ, ಏನಿಲ್ಲ ನೋಡಿ, ಈ ನೀಟಾಗಿ ಕೆಲಸ ಮಾಡ್ತಾ ಇದೆ. ಸರ್ ಎಷ್ಟು ಲೆಂತ್ ವರೆಗೆಲ್ಲ ಹೋಗುತ್ತೆ?
1.5 ಕಿಲೋಮೀಟರ್ ಹೋಗ್ತಿದೆ ಸರ್.
1.5 ಕಿಲೋಮೀಟರ್ ವರೆಗೂ ಹೋಗುತ್ತೆ ಅಂತ ವೀಕ್ಷಕರೇ ನೋಡಿ. ಸೊ ಹಿಂಗ ಲೆಂತ್ ಎಲ್ಲ ಅಗಲ ಸೇಮ್ ಸೇಮ್ ಡೈರೆಕ್ಷನ್ ಅಲ್ಲಿ 1.5 ಕಿಲೋಮೀಟರ್ ಎಲ್ಲ ಹೋಗುತ್ತೆ.
ಸರ್ ನಿಮ್ ಸೇಮ್ ಹೋಗುತ್ತೆ. ಹೈಟ್ 380 ಅಡಿವರೆಗೂ ಹೋಗ್ತದೆ
ಓಕೆ, 380 ಅಡಿ ಹೋಗುತ್ತೆ. ಸರ್ ಒಂದಿನದಲ್ಲಿ ಎಷ್ಟು ಎಕರೆ ಎಲ್ಲ ಔಷಧಿ ಸಿಂಪಡಣೆ ಮಾಡ್ಬೋದು?
ಸರ್. ಈಗ ಸೌತ್ ಕರ್ನಾಟಕ ಆದ್ರೆ 20ರಿಂದ 30 ಎಕರೆ, ನಾರ್ತ್ ಕರ್ನಾಟಕ ಹೋದ್ರೆ 40ರಿಂದ 70 ಎಕರೆ.
ಅಷ್ಟೆಲ್ಲ ಮಾಡ್ಬೋದಲ್ವಾ?
ಯಾಕೆ ಅಂದ್ರೆ ಒಂದೇ ಕಡೆ ನಿಮ್ಗೆ 50 ಎಕರೆ ಅಲ್ಲಿ ಸಿಗ್ತದೆ, ಮಾಡ್ಬಿಡ್ಬೋದು ಈಸಿಯಾಗಿ.
ಹೌದು, ಏನ್ ತೊಂದ್ರೆ ಇಲ್ಲ ಸರ್. ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 10-15 ಸಾವಿರ ರೂಪಾಯಿ ದುಡ್ಕೋಬೋದಾ ಅಲ್ವಾ?
ಈಸಿಯಾಗಿ ದುಡಿಬೋದು ಸರ್, ಈಸಿಯಾಗಿ.
ಆರಾಮಾಗಿ ಪ್ರತಿದಿನ ಏನಿಲ್ಲ ಅಂದ್ರೆ ನೋಡಿ ವೀಕ್ಷಕರೇ, ಈ ತರ ಏನಂತಂದ್ರೆ ಆಪರೇಟ್ ನಾನೇ ಮಾಡ್ತಾ ಇದ್ದೀನಿ ನೋಡಿ. ಡ್ರೋನ್ ಬರ್ತಾ ಇದೆ ನೋಡಿ, ಕಾಣ್ತಾ ಇದೆ. ಸೊ ನೋಡಿ ನಿಮ್ಗೆ ಈಸಿಯಾಗಿ ನೀವೇನಂತಂದ್ರೆ ಆಪರೇಟ್ ಮಾಡ್ಕೋಬಹುದು.
ನಿಮ್ಮ ಹೆಸರು?
ಆಲೇಗೌಡ.
ಅಣ್ಣ, ನಿಮ್ಮ ಮೊದಲು ಹೇಗೆ ಸ್ಪ್ರೇ ಮಾಡಿಸ್ತಾ ಇದ್ರಿ ನೀವು?
ಮೊದಲು ಒಂದು ಆಳು ತಡಕ್ಬೇಕಾದ್ರೆ 500 ರೂಪಾಯಿ ಕೊಡಬೇಕು.
ಹಾ. ಹಾ.
ಆಮೇಲೆ ಆಳು ಸಿಗಿಕ್ಕಿಲ್ಲ.
ಹಾ.
ಆವಾಗ ನಾವೇ ಹೊಡಿಕ್ ಹೋದಾಗ ನಮ್ಮ ಕೈಲಿ ಆಯ್ತಾಯ್ತಿಲ್ಲ.
ಹಾ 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 ಹಾ.
ಹಂಗಾಗಿ ಇವಾಗ ಇದು ಬಂದಿರೋದ್ರಿಂದ ಅನುಕೂಲ, ಕಳೆ ಹುಟ್ಟಲ್ಲ. ಆಮೇಲೆ ಕಳೆ ಹುಟ್ಬಿಟ್ರೆ ಏನಾಯ್ತದೆ, ಎಲ್ಲ ಇದಾಗೋದು.
ಹಾ.
ಇದು ಅಚ್ಚಟಾಗಿ ತೆಂಡೆ ಮೇಲೆ ಬೀಳ್ತದೆ.
ಹಾ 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 ಹಾ.
ಬಿದ್ದು ಗರಿಯೆಲ್ಲ ಬಕ್ಕಂದಂಗಾಗಿ ಹುಳಿಗೆ ನೀರು ತೆಂಡೆ ಬೀಳ್ತದೆ.
ಹಾ. ಹಾ.
ಪೈನು ಇದು.
ಹಾ ಹಾ ಹಾ.
ಸರ್, ಸಿಂಪರಣೆ ಎಲ್ಲ ಚೆನ್ನಾಗ್ ಆಗುತ್ತೆ ಇದ್ರದ್ದು?
ಒಳ್ಳೆ ಎಲ್ಲ ಎಲ್ಲ ಚೆನ್ನಾಗಿ ಬರ್ತದೆ.
ಹಾ.
ಹುಳ ಗಿಳ ಪಳ್ಳೆಲ್ಲ ಹೋಯ್ತದೆ. ಇದು ಜೋರ ಬೀಳ್ತದೆ, ಇಸ್ಪೀಡಲ್ಲಿ ಬೀಳ್ತದೆ.
ಓ.
ಇಸ್ಪೀಡಲ್ಲಿ.
ಮೊದಲು ನಿಮ್ಗೆ ಸ್ವಲ್ಪ ಸ್ಲೋ ಬೀಳ್ತಾ ಇತ್ತು.
ಅದು ಸುಲಭ ಆಗೋದು.
ಹಾ.
ನಮ್ಮ ಪಂಪು ಕೆಟ್ಟೋಗೋದು, ತಿರ್ಗಾ ಮನೆಗೆ ಹೊತ್ಕೊ ಹೋಗೋದು ನಾವು, ಚಾರ್ಜಿಂಗ್ ಆಗಲ್ಲ, ಎಲ್ಲ ಆಗಲ್ಲ.
ಹಾ. ಹಾ ಹಾ. ಹಾ.
ಇದೇನಿಲ್ಲ, ಒಂದು 10 ನಿಮಿಷ 15 ನಿಮಿಷದೊಳಗೆ ಹೊಡಿಬೋದು.
ಹಾ, 2-3 ಎಕರೆ. ಓ.
ಹೊಡಿಬೋದು. ಇದನ್ನ ಸಿಂಪಡಣೆ ಅಂದರೆ ಸಹ ಏನು ಪಂಪು ತಗೊಬತ್ತೀವಿ, ಒಂದು 2 ಎಕರೆ ಹೊಡಿಬೇಕಾದ್ರೆ ಸಂಜೆ ಆದರೂ ಆಗಲ್ಲ, ನಮಗೆ ಭುಜ ನೋವು ಬರ್ತದೆ. ಇದಾಗ್ಬಿಟ್ರೆ ಒಂದು 10 ನಿಮಿಷ 2 ಎಕರೆ ಹೊಡಿಬೋದು ಆರಾಮಾಗಿ.
ಆರಾಮಾಗಿ ಅಲ್ವಾ? ಡ್ರೋನ್ ಅಂತ ಹೇಳಿದ್ರಿ ನೀವು. ಸೊ ಈ ಟೆಕ್ನಾಲಜಿ ಬಗ್ಗೆ ಎಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮ್ಮ ಮಗ ಹೇಳ್ದ, ಇದು ಖರ್ಚಿಲ್ಲ ಏನೂ ಇಲ್ಲ, ಕೈಲಿ ಹೊಡಿಯೋದು.
ಹಾ. ಹಾ.
ಇದಾಗ್ಬಿಟ್ರೆ ಒಂದು ಅರ್ಧ ಗಂಟೆ ಒಳಗೆಲ್ಲ ಹೊಡಿತದೆ.
ಹಾ.
ನಮ್ಮ ಮಗ ಹೇಳೋದ್ರಿಂದ ನಾವು ಇದನ್ನೇ ತಗೊಳ್ಬೇಕು, ಜಲ್ದಿ ಕೆಲಸ ಮುಗೀತದೆ.
ಹಾ.
ಆ ಮಳೆ ಬಿಸಿಲಲ್ಲಿ ಇದು ನಾವು ಯಾತಕ್ಕೂ ನಿಂತ್ಕೊಳ್ಳಂಗಿಲ್ಲ.
ಹ್ಮ್ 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 ಅಲ್ವಾ?
ಖರ್ಚು ಉಳಿತದೆ ನಮಗೆ ಅಲ್ವಾ?
ಏನಂತ ಹೇಳಿದ ನಿಮ್ ಮಗ, ಹೆಂಗ್ ತಗೋಣ ಅಂತ ಹೇಳಿದ?
ನಮ್ಮ ಮಗ ತಗೊಳ್ಳವ ಇದನ್ನ ತಕ್ಕಂದು ಬಾಡಿಗೆ ಬಿಡ್ತೀನಿ, ನಾನು ಹೊಡಿತೀನಿ, ದಿನಕ್ಕೊಂದು 8-9 ಸಾವಿರ ರೂಪಾಯಿ ಆಯ್ತದೆ ಅಲ್ಲಿಗೆ ಅಂತ ನಮ್ಮ ಮಗ ಹೇಳ್ದ.
ಓಕೆ.
ಅವನೇ ಹೋಯ್ತಾನೆ. ಅಡಿಕೆ, ಭತ್ತ, ತೆಂಗು, ಕಡಲೆಕಾಯಿ, ಜೋಳ, ರಾಗಿ, ಯಾವ ಬೆಳೆ ಇರಲಿ ಅದನ್ನ ಹೊಡ್ಕೊ ಬರ್ತಾನೆ.
ಯಾವ್ದೇ ಬೆಳೆ ಇರ್ಲಿ ಭೂಮಿ ಮೇಲೆ ಇರೋದು ಎಲ್ಲದಕ್ಕೂ ಸಿಂಪಡಣೆ ಮಾಡ್ಬೋದು ಔಷಧಿ ಅಲ್ವಾ?
ಔಷಧಿ
ಜಾಸ್ತಿ ಭಾರ ಇರಲ್ವಾ? ಹೆಂಗ ಎಲ್ಲ ಇದ್ ಮಾಡ್ತಾನೆ ನಿನ್ ಮಗ?
ಬೈಕಲ್ಲಿ ಇಟ್ಕೊತಾನೆ, ಹೋಯ್ತಾನೆ, ಅಕ್ಕಪಕ್ಕ ಹಳ್ಳಿಗಳಿಗೆಲ್ಲ ಹೋಗಿ ಹೊಡ್ಕೊ ಬರ್ತಾನೆ.
ಹ್ಮ್. ಹ್ಮ್. ಹಾ ಹಾ ಹಾ.
ಸಾಯಂಕಾಲದ ಹೊತ್ತಿಗೆ.
ದುಡಿಮೆ ಮಾಡ್ಕೊಂಡ್ ಬಂದ್ಬಿಡ್ತಾನೆ.
ಏನು ತೂಕ.
ಈಗ ಸ್ಪ್ರೇನ ವಿಚಾರದಾಗ ಏನಂತ ಹೇಳ್ತಾರೆ ಸರ್?
ಸರ್, ಸ್ಪ್ರೇ ಅಂದ್ರೆ ಫುಲ್ ಬ್ಯೂಟಿಫುಲ್ ಆಗ್ತಿದೆ.
ಓಕೆ.
ಮೇನ್ ಏನು ಅಂದ್ರೆ ಫುಲ್ ಸ್ಪ್ರೇ ಕ್ಲೀನಾಗಿ ಹೋಗಿ ಬೀಳ್ತಿದೆ ಡೈರೆಕ್ಟ್.
ಓಕೆ, ಬೆಳೆಗಳಿಗೆ ಯಾವ ತರ ಸ್ಪ್ರೇ ಬೇಕು ಔಷಧಿದು ಅದೇ ತರನ ಸಿಂಪಡಣೆ ಆಗುತ್ತಲ್ವಾ?
ಹಾ. ಹೌದು, ಒಂದೊಂದಕ್ಕೆ ಸ್ವಲ್ಪ ದಪ್ಪ ಬೇಕನಿ, ಅದು ಕಂಟ್ರೋಲ್ ಮಾಡ್ಬೋದು.
ಹಾ. ಹಾ ಹಾ ಹಾ.
ಒಂದೊಂದಕ್ಕೆ ಸಣ್ಣಕ್ ಬೇಕು, ಅದನ್ನ ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಅಲ್ವಾ?
ಪೌಡ್ರ್ ಇದ್ರೇನು ತಲೆ ಕೆಡ್ಸ್ಕೊಳಂಗಿಲ್ಲ, ನಾಜಲ್ ಕ್ಲಾಗ್ ಆಗಲ್ಲ.
ಏನಾಗಲ್ಲ ಅಲ್ವಾ?
ಹೌದು.
ಎಲ್ಲಾನು ಆಟೋಮೆಟಿಕ್ ಸೆನ್ಸರ್ ತರ ಇದೆ.
ಹೌದು, ಜೆಲ್ ನೀರು ಮತ್ತೆ ಜೆಲ್ ಮಿಕ್ಸ್ ಮಾಡಿ, ಒಂದೊಂದು ಪೆಟ್ರೋಲ್ ಜೆಲ್ ಮಿಕ್ಸ್ ಮಾಡ್ತಾರೆ, ಅದ್ ಹಾಕಿದ್ರೇನು ಏನಾಗಲ್ಲ, ಕ್ಲೀನಾಗಿ ಬೀಳ್ತದೆ.
ಹಾ. ಹಾ. ಅಲ್ವಾ? ಯಾವುದೇ ಬೆಳೆ ಇರ್ಲಿ ನೀಟಾಗಿ ಸಿಂಪಡಣೆ ಮಾಡುತ್ತೆ, ಎಷ್ಟೇ ಹೈಟ್ ಅಲ್ಲಿ ಇರ್ಲಿ ಕೆಳಗಿರ್ಲಿ.
ಹೌದು. ಹೌದು.
ಡ್ರೋನ್ ಅಂದ ತಕ್ಷಣ ಸುಮಾರು ಜನಕ್ಕೆ ಇರುತ್ತೆ, ಇದು ಕಾಸ್ಟ್ ವೈಸ್ ಎಲ್ಲ ಜಾಸ್ತಿ ಇದೆ, ನಮ್ಮಂತರಿಗೆಲ್ಲ ಆಗಲ್ಲ ಇದೆಲ್ಲ ಅಂತ ವಿಚಾರ ಇದೆ ಸುಮಾರು ಜನ ಮೈಂಡ್ ಅಲ್ಲೆಲ್ಲ.
ಹಾ.
90% ಎಲ್ಲ ದುಡ್ಡಿನ ವಿಚಾರದಲ್ಲಿ ಎಲ್ಲ ಯೋಚನೆ ಮಾಡ್ತಾರೆ, ಕಾಸ್ಟ್ ಎಲ್ಲ ಹೈ ಇದೆ ಅಂತ ಹೇಳಿ. ಸೊ ಇದ್ರ ಬಗ್ಗೆ ಏನಂತ ಹೇಳ್ತೀರಾ?
ಸರ್, ಇದೇನು ಅಂದ್ರೆ ನಿಮ್ಗೆ ಮೇನ್ಲಿ ದಿವಸಕ್ಕೆ 8ರಿಂದ 10 ಸಾವಿರ ಈಸಿಯಾಗಿ ದುಡಿಬೋದು ಸರ್.
ಓಕೆ
ನಿಮ್ಗೆ 2-3 ದಿವಸ ದುಡ್ದಿರೋದು EMI ಮುಗ್ದೇ ಹೋಗ್ತದೆ.
ಓಕೆ,
ಒಂದು ತಿಂಗಳಲ್ಲಿ ಮಿನಿಮಮ್ 50,000ದಿಂದ 70,000ವರೆಗೂ ಈಸಿಯಾಗಿ ಪ್ರಾಫಿಟ್ ಜೋಬಲ್ಲಿ ಇಟ್ಕೊಳ್ಬೋದು.
ಪ್ರಾಫಿಟ್ ಮಾಡ್ಕೋಬಹುದು.
ಈಗ ಒಂದೇ ಹೊಲದಲ್ಲಿ 3-4 ಸತಿ ಸ್ಪ್ರೇ ಹೊಡಿತಾರೆ.
ಹೌದು
ಟ್ರ್ಯಾಕ್ಟರ್ ಆದ್ರೆ ಒಂದೇ ಸತಿ ಕಟಾವು, ಒಂದೇ ಸತಿ ಇದು ಉಳುಮೆ ಮಾಡ್ತಾರೆ.
ಹೌದು
ಡ್ರೋನ್ ಆದ್ರೆ ಅದೇ ಹಂಗಲ್ಲ, ಒಂದೇ ಎಕರೆಗೆ 3-4 ಸತಿ ಸ್ಪ್ರೇ. ಸೊ ಅದೇ ಹೊಲ 3-4 ಸತಿ.
ಅಲ್ವಾ?
ಸೊ ನಿಮ್ಗೆ ಏನಾಗ್ತದೆ, through out the year season ಸಿಗ್ತದೆ ಸ್ಪ್ರೇಯಿಂಗ್ ಆದ್ರೆ.
ಹ್ಮ್ ಹ್ಮ್ ಓಕೆ,
ನಿಮ್ಗೆ ಬೇರೆ ಎಕ್ವಿಪ್ಮೆಂಟ್ಸ್ ಎಲ್ಲ ಆದ್ರೆ ರಿಟರ್ನ್ ಆನ್ ಇದು ನೀವು ಹಾಕಿರೋ ಬಂಡವಾಳ ತಗೊಳಕ್ಕೆ 2, 1 4-5 ವರ್ಷ ಆಗ್ತದೆ.
ಕಷ್ಟ ಆಗುತ್ತೆ. ಹೌದು.
ಇದ್ರಲ್ಲಾದ್ರೆ ನಿಮ್ಗೆ 6 ತಿಂಗಳಲ್ಲಿ ಎರಡನೇ ಡ್ರೋನ್ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಓಕೆ, 6 ತಿಂಗಳಲ್ಲೇ.
ಎರಡನೇ ಡ್ರೋನ್
ಓಕೆ ಸರ್, ಈಗ ಯಾವ ತರ ಇದನ್ನ ಒಂಥರ ಬಿಸ್ನೆಸ್ ಮಾಡ್ಕೋಬಹುದು ಅಂತೀರಾ?
ಸರ್. ಇದು ಮೇನ್ಲಿ ತಗೊಳ್ಳೋದೇ ಬಾಡಿಗೆ ಬಿಸ್ನೆಸ್ ಮಾಡೋಣ ಅಂತ.
ಹಾ ಹಾ
ಏನಾಗ್ತಿದೆ ಅಂದ್ರೆ, ಯಾಕಂದ್ರೆ ಇಷ್ಟು ಸ್ಪೀಡ್ ಆಗಿ ರಿಟರ್ನ್ ಯಾವ ಡ್ರೋನ್ ಯಾವ ಇದ್ರಲ್ಲೂ ಬರಲ್ಲ ಎಕ್ವಿಪ್ಮೆಂಟ್ ಅಲ್ಲಿ.
ಹಾ ಓಕೆ
ಡ್ರೋನ್ ಅಲ್ಲಿ ಮಾತ್ರನೇ ನಿಮ್ಗೆ ಅಷ್ಟು ರಿಟರ್ನ್ ಬರೋದು ನಿಮ್ಗೆ ಇನ್ಕಮ್ ಅಲ್ಲಿ.
ಅಲ್ವಾ? ಸೊ ರೈತರನ್ನ ಬೆಳೆಗೆ ಔಷಧಿ ಬೇಕಂತಾನೆ ಕರೆಸ್ತಾರೆ ಪ್ರತಿಯೊಬ್ರು.
ಹೌದು, ಮೇನ್ಲಿ ಹೌದು ಸರ್.
ಓಕೆ, ನಿಂತೀರಾ ಸರ್ ಇದನ್ನೆಲ್ಲ ಬಿಸ್ನೆಸ್ ಮಾಡಕ್ಕೆ?
ಸರ್, ಈಗ ಏನಾಗ್ತಿದೆ ಅಂದ್ರೆ ಬೇರೆ ಬೇರೆ ಜಾಗಕ್ಕೆ ಹೋಗಿ ಜಾಬ್ ಮಾಡ್ಕೊಂಡು ಒಂದ್ 10-15 ಸಾವಿರ 20,000 ದುಡಿತಾರೆ.
ಹೌದು
ಈಗ ಈ ಡ್ರೋನ್ ಅಲ್ಲಾದ್ರೆ ಇನ್ವೆಸ್ಟ್ಮೆಂಟ್ ಏನು ಅಷ್ಟಿರಲ್ಲ, ಜಸ್ಟ್ EMI 15,000, ಅದ್ 2-3 ದಿವಸ ದುಡಿಮೆಯಲ್ಲೇ ಬಂದ್ಬಿಡ್ತದೆ.
ಹೌದು, ಬರೀ 15,000 ರೂಪಾಯಿ ತಿಂಗಳ EMI ಕಟ್ಟಿದ್ರೆ ಸಾಕು.
ಹೌದು, ತಿಂಗಳಿಗೆ 50,000ದಿಂದ 70,000 ಪ್ರಾಫಿಟ್ ಯಾವ ಜಾಬಲ್ಲಿ ಸಿಗ್ತದೆ ಸರ್.
ಓಕೆ ಓಕೆ, ಹೌದು.
ಸೊ ಇದನ್ನ ಪೂರ್ತಿ ಸುಮಾರು ಒಂದ್ ಹಳ್ಳಿ, ಒಂದ್ 5-6 ಹಳ್ಳಿ ಸರೌಂಡಿಂಗ್ ಎಲ್ಲ ಕವರ್ ಮಾಡ್ಕೊಂತಾರೆ ಈಸಿಯಾಗಿ.
ಓಕೆ, ಈಸಿಯಾಗಿ ಆರಾಮಾಗಿ ಆ ಸುತ್ತ ಒಂದ್ 5-6 ಹಳ್ಳಿ ಕವರ್ ಮಾಡ್ಕೋಬಹುದು ಅಂತ ಹೇಳ್ತೀರಾ
ಹೌದು, 5-6 ಹಳ್ಳಿ ಕವರ್ ಮಾಡ್ಕೊಂಡು.
ಬಿಸ್ನೆಸ್ ತರ
ಹೌದು ಸರ್, ಒಂದು ಹಳ್ಳಿಯಲ್ಲಿ 7-8 ಡ್ರೋನ್ ಮಿನಿಮಮ್ ಬೇಕೇ ಬೇಕು.
ಈಗಿರುವಂತ ಸ್ಥಿತಿಗೆ
ಏನಾಗ್ತಾ ಇದೆ ಅಂದ್ರೆ ಸರ್, ಈಗ ತಮಿಳ್ನಾಡು, ಆಂಧ್ರ, ನಾರ್ತ್ ಇಂಡಿಯಾಯಿಂದೆಲ್ಲ ಬರ್ತಾ ಇದ್ದಾರೆ.
ಜನರು. ಓಕೆ,
ನಮ್ ಕರ್ನಾಟಕಕ್ಕೆ ಬಂದ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅಷ್ಟು ಬೇಡಿಕೆ ಐತೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ನೀವು ಡ್ರೋನ್ ಅಂದ ತಕ್ಷಣ ನಮ್ಮ ಕರ್ನಾಟಕದ ನಮ್ಮ ಹೆಮ್ಮೆಯ ಬ್ರಾಂಡ್ ಅಂತ ಹೇಳಿದ್ರಿ. ಈಗ ಸುಮಾರು ಕಂಪನೀಸ್ ಎಲ್ಲ ಚೀನಾ ಕಡೆಯಿಂದೆಲ್ಲ ಬರ್ತಾ ಇದಾವೆ ಡ್ರೋನ್ಗಳು. ನಿಮ್ದು ಯಾವ ತರ ಸರ್?
ಸರ್, ನಾವ್ ಏನು ಅಂದ್ರೆ 4 ವರ್ಷ research ಮಾಡ್ಬಿಟ್ಟು ಡ್ರೋನ್, ಬರೀ ಡ್ರೋನ್ ಅಲ್ಲ, ಅದು ಪಾರ್ಟ್ಸ್ ಕೂಡ ನಾವು ಇಲ್ಲೇ R&D ಮಾಡಿ ಪಾರ್ಟ್ಸ್ ಮಾಡಿ ಮಾಡ್ತಾ ಇದೀವಿ.
ಹಾ ಹಾ, ಎಲ್ಲ ಸಿಗ್ತಾ ಇದೆ. ಅದು ನಮ್ಮ ಕರ್ನಾಟಕದ ಬ್ರ್ಯಾಂಡ್ ಇದು, ನಮ್ಮ ಹೆಮ್ಮೆ.
ಹೌದು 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 ಹೌದು, ಮೈಸೂರಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ.
ಹಾ ಓಕೆ
ನಮ್ ಜೊತೆ ನಮ್ ಪಾರ್ಟ್ಸ್ನು ಅಷ್ಟೇ ಸುಮಾರು ಸಪ್ಲೈ ಮೈಸೂರಲ್ಲೇ ಮಾಡ್ತಾ ಇರೋದೆಲ್ಲ.
ಓಕೆ ಸರ್, ಈಗ ಇದಕ್ಕೆ ಸರ್ವಿಸ್ ಅನ್ನೋ ಸಪೋರ್ಟ್ ಬಂದ್ರೆ ಈಗ ತಗೊಂಡಿರ್ತಾರೆ, ಏನಾದ್ರೂ ಪ್ರಾಬ್ಲಮ್ ಆಯ್ತು, ಪಾರ್ಟ್ಸ್, ವಾರಂಟಿ, ಗ್ಯಾರಂಟಿ, ಸರ್ವಿಸ್ ಯಾವ ತರ ಇರುತ್ತೆ?
ಸರ್, ನಮ್ ಕಡೆಯಿಂದ ಕಂಪ್ಲೀಟ್ ಟ್ರೈನಿಂಗ್ ಕೊಟ್ಟಿರ್ತೀವಿ. ಮೇಂಟೆನೆನ್ಸ್, ರಿಪೇರ್ ಎಲ್ಲ ನಾವು ಮೈನರ್ ರಿಪೇರ್ಸ್ ನಾವು ಟ್ರೈನಿಂಗ್ ಕೊಟ್ಟಿರ್ತೀವಿ.
ಹಾ
ಅದ್ ಬಿಟ್ಟು ನಮ್ ಕಡೆಯಿಂದಾನೇ ನಮ್ ರಿಪೇರ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಬಂದು ಸಪೋರ್ಟ್ ಮಾಡ್ಕೊಡ್ತಾರೆ ನಿಮ್ಗೆ.
ಓಕೆ, ವಾರಂಟಿ ಎಲ್ಲ ಇರುತ್ತೆ ಇದಕ್ಕೆ?
ಸರ್, ವಾರಂಟಿ ಎಲ್ಲ ಇರುತ್ತೆ ನಿಮ್ಗೆ.
ಹಾ,
ಎಲೆಕ್ಟ್ರಾನಿಕ್ಸ್ಗೆ, ಬ್ಯಾಟ್ರೀಸ್ಗೆ, ಡ್ರೋನ್ಗೆ ವಾರಂಟಿ ಎಲ್ಲ ಇರುತ್ತೆ ನಿಮ್ಗೆ.
A to Z ಇರುತ್ತೆ, ಏನ್ ತೊಂದರೆ ಇಲ್ಲ ಸರ್.
ಏನು ಇಲ್ಲ
ಏನೋ ಸ್ಪೇರ್ ಪಾರ್ಟ್ಸ್ ಸಣ್ಣ ಪುಟ್ಟ ಏನೇ ಹೋದ್ರು ಎಲ್ಲ ನಿಮ್ ಟೀಮ್ ಕಡೆಯಿಂದ ಅಥವಾ ಎಲ್ಲ ಇಲ್ಲೇ ನಿಮ್ಮ ಹತ್ರ ಸಿಗುತ್ತೆ?
ನಥಿಂಗ್ ಟು ವರಿ ಸರ್, ನಮ್ ಕಡೆಯಿಂದ ಯಾವಾಗ್ಲೂ ಸ್ಟಾಕ್ ಇದ್ದೇ ಇರ್ತದೆ.
ಹಾ ಹಾ ಎಲ್ಲ A to Z ಎಲ್ಲ.
ಪಾರ್ಟ್ಸ್ ಎಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ಬರೀ ತಿಂಗಳ ಒಂದು 15,000 ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಿದ್ರೆ ಸಾಕು, ಅವರು ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ,
100% ಸಿಗುತ್ತೆ. ಹೌದು, ನಿಮ್ಗೆ ವಾಪಸ್ 30ರಿಂದ 50ರಿಂದ 70,000 ಪ್ರಾಫಿಟ್ ಬರ್ತದೆ.
ಮತ್ತೆ ಬರ್ತಾ ಇರುತ್ತೆ.
ಹಾ, ಹೌದು ಹೌದು, 100% ಸರ್.
ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ಬೇಕು ಸರ್. ನಮ್ ಚಾನಲ್ ಇಂದ ಬರ್ತಾರೆ, ನಮ್ಮ ನಂಬಿ ಬಂದಿರ್ತಾರೆ, ಒಳ್ಳೆ ಒಂದು ಅವಕಾಶ ಕೊಟ್ಟವ್ರಿಗೆ ಒಂದು ಇದ್ ಮಾಡಿ ಸರ್, ಓಕೆನಾ?
ಹಾ ಸರಿ ಸರ್. ಸರ್, ಬರ್ತಾ ಇರೋದು ನಮ್ಮ ಹತ್ರ ಡ್ರೋನ್ ಪರ್ಚೇಸ್ ಮಾಡಕ್ಕಲ್ಲ ಸರ್, ಬರ್ತಾ ಇರೋದು ಹೊಸ ಜರ್ನಿ ಸ್ಟಾರ್ಟ್ ಮಾಡಕ್ಕೆ.
100% ಸರ್.
ಈ ಜರ್ನಿ ಅವ್ರು ಸಕ್ಸಸ್ ಆಗಿ ತಗೊಂಡು ಹೋಗೋದು ನಾವು ಡೈರೆಕ್ಷನ್ ತೋರಿಸ್ತೀವಿ, ಅವರು ತುಳಿತಾರೆ.
ಏನಿದ್ರು ಪುಷ್ ಮಾಡ್ಬೇಕು, ನೀವು ಪುಷ್ ಮಾಡ್ಬೇಕು ಅವ್ರಿಗೆ
ಅವ್ರಿಗೆ ನಾವು ಜರ್ನಿ ತೋರಿಸ್ತೀವಿ, ಅವ್ರು ಪೆಡಲ್ ಮಾಡ್ಕೊಂಡು ಸ್ಪ್ರೇ ಇದ್ ಮಾಡ್ತಾರೆ.
ಅಷ್ಟೇ ಮಾಡ್ಬೇಕು. ಗಾಡಿನ ಅವ್ರು ಓಡಿಸ್ಬೇಕಷ್ಟೇ ಅಲ್ವಾ?
ಅಷ್ಟೇ.
ಓಕೆ ಸರ್, thank you, ನಮಸ್ತೆ.
ನಮಸ್ತೆ.